ಎಲ್ರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ನೀವೇನಾದರೂ ಧನುರಾಶಿಯವರಾಗಿದ್ದರೆ ಅಥವಾ ನಿಮ್ಮ ಸ್ನೇಹಿತರಲ್ಲಿ, ನಿಮ್ಮ ಪರಿಚಿತರಲ್ಲಿ ಧನುರಾಶಿಯವರಿದ್ದರೆ ಈ ವಿಡಿಯೋ ನಿಮಗೋಸ್ಕರ. ಇವತ್ತು ನಾವು ಧನುರಾಶಿಯವರ ಜೀವನದ ಕಠಿಣ ಸತ್ಯಗಳು ಹಾಗೂ ಅದು ಅವರ ಪೂರ್ವಜನ್ಮದ ಕರ್ಮದೊಂದಿಗೆ ಹೇಗೆ ಸಂಪರ್ಕ ಹೊಂದಿದೆ ಅನ್ನೋದನ್ನು ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದರೆ ಈ ಸತ್ಯಗಳು ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತರುವಂಥ ಸಾಧ್ಯತೆ ಇರುತ್ತೆ. ಧನುರಾಶಿಯವರು ಜ್ಞಾನವಂತರು, ಆಧ್ಯಾತ್ಮದಲ್ಲಿ ಆಸಕ್ತಿ ಹೊಂದಿರ್ತೀರ ಹಾಗೂ ಸಾಹಸ ಪ್ರಿಯರಾಗಿರ್ತೀರ. ನಿಮ್ಮಲ್ಲಿ ಗಾಢವಾದ ಸತ್ಯವನ್ನು ಹುಡುಕುವಂಥ ಸ್ವಭಾವ ಇರುತ್ತೆ. ಹೊಸ ಕೆಲಸಗಳನ್ನು ಮಾಡೋದಕ್ಕೆ ಹೆಚ್ಚಿನ ಉತ್ಸಾಹ ತೋರಿಸ್ತೀರ. ನಿಮಗೆ ನಿಮ್ಮ ಜೀವನನೇ ಒಂದು ಪಾಠಶಾಲೆ ಆಗಿರುತ್ತೆ. ಪ್ರತಿಯೊಂದು ಘಟನೆ, ಪ್ರತಿಯೊಂದು ಸಂಬಂಧ ಎಲ್ಲದರಿಂದನೂ ಒಂದು ಪಾಠ ಕಲಿತೀರ. ಈ ಪಾಠಗಳನ್ನು ಸುಮ್ಮನೆ ಅಂತೂ ಕಲಿಯೋದಿಲ್ಲ. ಪ್ರತಿಯೊಂದು ಪಾಠದ ಹಿಂದೆನೂ ನೋವಿರುತ್ತೆ, ಹೋರಾಟ ಇರುತ್ತೆ. ಕೊನೆಯಲ್ಲಿ ನಿಮಗೆ ಸತ್ಯದರ್ಶನ ಆಗುತ್ತೆ. ನೀವು ಪೂರ್ವಜನ್ಮದಲ್ಲಿ ಕೂಡ ಜ್ಞಾನವಂತರು ಹಾಗೂ ಬುದ್ಧಿವಂತರಾಗಿರ್ತೀರ. ನೀವು ನಿಮ್ಮ ಜ್ಞಾನವನ್ನು ಅಹಂಕಾರದಿಂದ ಬಳಸಿರ್ತೀರ. ನಿಮ್ಮ ಜ್ಞಾನವನ್ನು ಮಿತಿಮೀರಿ ಬಳಸಿ ಬೇರೆಯವರನ್ನು ನಿರ್ಲಕ್ಷ್ಯ ಮಾಡಿರ್ತೀರ. ನಾನು ಬೇರೆಯವ್ರಿಗಿಂತ ಮೇಲು ಎಂಬ ಭಾವನೆ ಹೊಂದಿರ್ತೀರ. ಈ ಕಾರಣದಿಂದಾಗಿ ನಿಮಗೆ ಈ ಜನ್ಮದಲ್ಲಿ ಜ್ಞಾನ ಅನ್ನೋದು ಕಷ್ಟದಿಂದ ಬರುತ್ತೆ. ಪ್ರತಿ ಬಾರಿ ಕಷ್ಟಕ್ಕೆ ಸಿಕ್ಕಾಕೊಂಡು ಅದನ್ನು ಎದುರಿಸಿ ಹೊರಬಂದು ಪಾಠ ಕಲಿತೀರ. ನೀವು ಏನೇ ಕಲಿಬೇಕು ಅಂದ್ರೂ ಅದಕ್ಕಿಂತ ಮುಂಚೆ ಕಷ್ಟ ಅನುಭವಿಸಿರ್ತೀರ. ನಿಮ್ಮ ಜೀವನದ ಅನುಭವಗಳ ಮೂಲಕ ಪಾಠ ಕಲಿತೀರ. ಇದು ಈ ಜನ್ಮದಲ್ಲಿ ಹೇಗೆ ಕಾಡುತ್ತೆ ಅಂದರೆ, ನೀವು ಎಷ್ಟೇ ಜ್ಞಾನವಂತರಾಗಿದ್ದರೂ ಬುದ್ಧಿವಂತರೇ ಆಗಿದ್ದರೂ ಕೆಲವೊಮ್ಮೆ ತಪ್ಪು ನಿರ್ಧಾರಗಳನ್ನು ತಗೋತೀರಾ. ಆನಂತರ ಯೋಚನೆ ಮಾಡ್ತೀರಾ, ಯಾರನ್ನು ನಂಬಬೇಕು ಯಾರನ್ನು ನಂಬಾರ್ದು ಅನ್ನೋ ಗೊಂದಲ ಸೃಷ್ಟಿಯಾಗುತ್ತೆ. ಪುಸ್ತಕದಿಂದ ಯಾವ ಪಾಠನೂ ಸಿಗೋದಿಲ್ಲ ನಿಮಗೆ, ಎಲ್ಲವೂ ಕೂಡ ಅನುಭವದಿಂದ ಕಲಿತೀರಾ. ಉದಾಹರಣೆಗೆ, ಒಬ್ಬ ಧನುರಾಶಿ ಯುವಕ ಅವನ ಸ್ನೇಹಿತರು ಬೇಡ ಅಂತ ಸಲಹೆ ಕೊಟ್ಟರು ಅವ್ರ ಮಾತನ್ನು ಕಡೆಗಣಿಸಿ ಮಾಡ್ತಾ ಇರೋ ಕೆಲಸನ ಬಿಡ್ತಾನೆ. ನಂತರ ಜೀವನದಲ್ಲಿ ಸಂಕಷ್ಟಕ್ಕೆ ಒಳಗಾಗ್ತಾನೆ. ಅವನ ತಪ್ಪಿನಿಂದನೇ ಪಾಠ ಕಲಿತಾನೆ. ಕೊನೆಯಲ್ಲಿ ಸತ್ಯವನ್ನು ಅರ್ಥ ಮಾಡ್ಕೋತಾನೆ. ನೀವು ಸಹಜವಾಗಿ ಅತ್ಯಂತ ಧೈರ್ಯಶಾಲಿಗಳಾಗಿರ್ತೀರ ಹಾಗೂ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತೆ ನಿಮಗೆ. ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ಎದುರಿಸ್ತೀರಾ. ನಿಮ್ಮ ಧೈರ್ಯ ಹಾಗೂ ನಿಮ್ಮ ಆತ್ಮವಿಶ್ವಾಸ ನಿಮ್ಮಲ್ಲಿರೋ ಶ್ರೇಷ್ಠ ಗುಣಗಳಲ್ಲಿ ಒಂದು ಅಂತ ಹೇಳಿದರೆ ತಪ್ಪಾಗಲ್ಲ. ಆದರೆ ನಿಮ್ಮ ಆತುರದ ನಿರ್ಧಾರ ನಿಮ್ಮನ್ನು ದಾರಿ ತಪ್ಪಿಸುತ್ತೆ. ಆತ್ಮವಿಶ್ವಾಸ ಒಳ್ಳೆಯದೇ, ಆದರೆ ಅತಿಯಾದ ಆತ್ಮವಿಶ್ವಾಸದಿಂದ ನೀವು ಮಾಡುವಂಥ ಕೆಲಸಗಳಲ್ಲಿ ತೊಂದರೆ ಅನುಭವಿಸ್ಬೇಕಾಗತ್ತೆ. ಭಗವಂತ ನಿಮ್ಮನ್ನು, ನಿಮ್ಮ ತಾಳ್ಮೆನ ಪರೀಕ್ಷೆ ಮಾಡ್ತಾನೆ. ತಪ್ಪು ನಿರ್ಧಾರಗಳನ್ನು ತಗೊಂಡು ನೋವು ಅನುಭವಿಸ್ತೀರಾ, ಅವಮಾನಗಳನ್ನು ಅನುಭವಿಸ್ತೀರಾ. ನೀವು ಧೈರ್ಯ, ಪರಾಕ್ರಮ ಹಾಗೂ ಆತ್ಮವಿಶ್ವಾಸದ ಜೊತೆಗೆ ತಾಳ್ಮೆ ಅನ್ನೋ ಆಯುಧನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಿಮ್ಮ ಗುರಿಯನ್ನು ಯಾವುದೇ ಅಡೆತಡೆ ಇಲ್ಲದೆ, ಸಂಕಷ್ಟಗಳಿಲ್ಲದೆ ಸುಲಭವಾಗಿ ತಲುಪ್ಬೋದು. ನೀವು ಯಾವುದೇ ಒಂದು ನಿರ್ಧಾರ ತಗೊಳ್ಳೋಕ್ಕೆ ಮುಂಚೆ ತಾಳ್ಮೆಯಿಂದ ಆಲೋಚನೆ ಮಾಡಬೇಕು. ಇಲ್ಲಾಂದರೆ ನಿಮಗೆ ನಿಮ್ಮ ಜೀವನನೇ ಪಾಠ ಕಲಿಸುತ್ತೆ. ನಿಮ್ಮ ಸಂಬಂಧಗಳಲ್ಲಿ ಸ್ಥಿರತೆ ಇರೋದಿಲ್ಲ. ನಿಮಗೆ ಸ್ವಾತಂತ್ರ್ಯ ಅನ್ನೋದು ತುಂಬ ಮುಖ್ಯ. ನೀವು ಪೂರ್ವಜನ್ಮದಲ್ಲಿ ನಿಮ್ಮ ಸಂಬಂಧಗಳನ್ನು ಗಂಭೀರವಾಗಿ ತಗೊಂಡಿರಲ್ಲ. ಸಂಬಂಧಗಳಿಗಿಂತ ನಿಮ್ಮ ವೈಯಕ್ತಿಕ ಆಯ್ಕೆಗಳಿಗೆ, ನಿಮ್ಮ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟಿರ್ತೀರ. ಈ ಕಾರಣದಿಂದಾಗಿ ಈ ಜನ್ಮದಲ್ಲಿ ಸಂಬಂಧಗಳಲ್ಲಿ ಮೋಸಗಳನ್ನ ನೋಡ್ತೀರಾ. ನಿಮ್ಮವರೇ ನಿಮಗೆ ನಂಬಿಕೆ ದ್ರೋಹ ಮಾಡ್ತಾರೆ. ಇದನ್ನೆಲ್ಲ ನೋಡಿ ನೋಡಿ ನೊಂದು ಸಾಕಾಗಿ ಕೊನೆಗೆ ಸಂಬಂಧಗಳ ಮೇಲೇ ನಂಬಿಕೆ ಕಡಿಮೆ ಆಗ್ಬಿಡುತ್ತೆ. ಎಲ್ಲರನ್ನೂ ಅನುಮಾನಿಸಬೇಕಾದಂಥ ಪರಿಸ್ಥಿತಿಗೆ ಬಂದು ತಲುಪ್ತೀರ. ವೀಕ್ಷಕರೇ, ನಿಮ್ಮ ಜಾತಕದಲ್ಲಿ ಗುರು ಚೆನ್ನಾಗಿದ್ರೆ ತುಂಬ ತೊಂದರೆ ಆಗೋದಿಲ್ಲ. ಗುರುಗ್ರಹ ಏನಾದರೂ ಅಫ್ಲಿಕ್ಷನ್ಗೆ ಒಳಗಾಗಿದ್ರೆ ರಿಲೇಷನ್ಶಿಪ್ಪಲ್ಲಂತೂ ತುಂಬ ಕಣ್ಣೀರಾಗ್ತೀರಾ. ನಿಮ್ಮ ರಿಲೇಷನ್ಶಿಪ್ಪು ಎಷ್ಟೇ ಡೀಪ್ ಆಗಿದ್ರೂ ನಿಮಗೆ ನಿರಂತರವಾಗಿ ಗೊಂದಲ ಆಗ್ತಾ ಇರುತ್ತೆ. ನಿಮ್ಮವರನ್ನೇ ನೀವು ಪರೀಕ್ಷೆ ಮಾಡಬೇಕಾಗತ್ತೆ. ನೀವು ಏನೂ ಮಾಡೋಕ್ಕಾಗಲ್ಲ. ನೀವು ಆ ರೀತಿಯ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರ್ತೀರ. ನಿಮ್ಮನ್ನು ಯಾರಾದರೂ ತುಂಬ ಪ್ರೀತಿ ಮಾಡಿದ್ರೂ ಏನೋ ಒಂದು ಇನ್ಸೆಕ್ಯೂರಿಟಿ ಡೆವಲಪ್ ಆಗುತ್ತೆ. ಇವ್ರು ಯಾಕೆ ನಂಗೆ ಇಷ್ಟು ಪ್ರೀತಿ ಕಾಳಜಿ ತೋರಿಸ್ತಾ ಇದ್ದಾರೆ ಅನಿಸುತ್ತೆ. ಯಾವುದೋ ಒಂದು ಅಜ್ಞಾತ ಭಯದಿಂದ ಕೆಲವೊಮ್ಮೆ ನೀವೇ ದೂರ ಸರಿತೀರ. ನಿಮಗೆ ಪ್ರೀತಿನೂ ಬೇಕು, ಹಾಗೆ ಅದ್ರ ಜೊತೆಗೆ ಸ್ವಾತಂತ್ರ್ಯನೂ ಬೇಕು. ಈ ಪ್ರೀತಿ ಹಾಗೂ ಸ್ವಾತಂತ್ರ್ಯದ ನಡುವೆ ಸಮನ್ವತೆಯನ್ನು ಕಾಪಾಡಿಕೊಳ್ಳೋದು ಒಂದು ದೊಡ್ಡ ಸವಾಲಾಗಿರುತ್ತೆ ನಿಮಗೆ. ಕೆಲವೊಮ್ಮೆ ರಾಂಗ್ ಪರ್ಸನ್ಸ್ನ ನಂಬಿ ಎಮೋಷನಲಿ ಡ್ಯಾಮೇಜ್ ಆಗಿಬಿಡ್ತೀರಾ. ನಾನು ಹೋಗಿ ಹೋಗಿ ಇಂಥ ವ್ಯಕ್ತಿನ ನಂಬಿ ಪ್ರೀತಿ ಮಾಡೋದ್ನಲ್ಲ ಅನಿಸುತ್ತೆ. ಆದರೆ ಇದಕ್ಕೆ ಕಾರಣ ನಿಮ್ಮ ಆತುರದ ನಿರ್ಧಾರನೇ ಆಗಿರುತ್ತೆ. ನಿಮಗೆ ಸಂಬಂಧದಲ್ಲಿ ಸತ್ಯ, ನಿಷ್ಠೆ ಹಾಗೂ ಸ್ಪಷ್ಟತೆಯ ಅಗತ್ಯ ಇರುತ್ತೆ. ಕೇವಲ ಸ್ವಾತಂತ್ರ್ಯ ಮಾತ್ರ ಅಲ್ಲ, ಜೀವನಕ್ಕೆ ಭದ್ರತೆ ಕೂಡ ಬೇಕು ಅನ್ನೋ ಪಾಠನ ನಿಮ್ಮ ಅನುಭವದಿಂದ ಕಲಿತೀರಾ. ವೀಕ್ಷಕರೇ, ನಿಮಗೆ ಒಂದು ಸಲಹೆ ಕೊಡೋಕ್ಕೆ ಬಯಸ್ತೀನಿ. ನಿಮಗೆ ನಿಮ್ಮ ಜೀವನದಲ್ಲಿ ಒಬ್ಬ ಗುರು, ಮಾರ್ಗದರ್ಶಕ, ಮೆಂಟರ್ ಅಥವಾ ಪರ್ಸ್ನಲ್ ಅಡ್ವೈಸರ್ನ ಅವಶ್ಯಕತೆ ಇರುತ್ತೆ. ನಿಮಗೆ ಗುರುವಿನ ಮಾರ್ಗದರ್ಶನ ಸಿಕ್ಕ ನಂತರವೇ ನೀವು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ನೋಡೋದು ಹಾಗೂ ಯಶಸ್ವಿ ವ್ಯಕ್ತಿಗಳಾಗೋದು. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Ramu Astro ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.